Lions Club of French Rocks Pandavapura ವತಿಯಿಂದ ನಡೆಯುತ್ತಿರುವ ಉಚಿತ ಕಣ್ಣಿನ ತಪಾಸಣೆ ಶಿಬಿರ, ಉಚಿತ ಕನ್ನಡಕ ವಿತರಣೆ ಮತ್ತು ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಸತತವಾಗಿ ಒಂದು ವಾರಗಳ ಕಾಲ ಚಿಕ್ಕಬ್ಯಾಡರಹಳ್ಳಿ, ಸುಂಕತೊಣ್ಣೂರು, ಜಕ್ಕನಹಳ್ಳಿ, ಚಿನಕುರಳಿ, ಬನ್ನಂಗಾಡಿ, ಕ್ಯಾತನಹಳ್ಳಿ ಸೇರಿದಂತೆ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಪಾಂಡವಪುರ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಪಾಂಡವಪುರ ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಲಯನ್ ಕೆ ಆರ್ ಸ್ವಾಮಿಗೌಡ ಕುರಹಟ್ಟಿ, ಕಾರ್ಯದರ್ಶಿ ಲಯನ್ ಬಿ ಪುಟ್ಟಬಸವೇಗೌಡ, ಖಜಾಂಚಿ ಲಯನ್ ಎಸ್ ಆನಂದ್ ರವರ ನೇತೃತ್ವದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಬಾಲಭೈರವೇಶ್ವರ ಎಜುಕೇಷನಲ್ ಟ್ರಸ್ಟ್ ಬೆಂಗಳೂರು ಅಧ್ಯಕ್ಷರಾದ ಶ್ರೀ ಅರವಿಂದ್ ರಾಘವನ್ ರವರು ಭಾಗವಹಿಸಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ವೀಕ್ಷಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ Lions Club of French Rocks Pandavapura ಅಧ್ಯಕ್ಷರಾದ ಲಯನ್ ಕೆ ಆರ್ ಸ್ವಾಮಿಗೌಡ ಕುರಹಟ್ಟಿ ರವರು ಮಾತನಾಡಿ, ನಾವು ಲಯನ್ಸ್ ಸಂಸ್ಥೆಯಿಂದ ಸತತವಾಗಿ ಒಂದು ವಾರದಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ, ಉಚಿತ ಕನ್ನಡಕ ವಿತರಣೆ ಮತ್ತು ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಡೆಸಿಕೊಂಡು ಬಂದಿರುತ್ತೇವೆ. ಕೊನೆಯ ದಿನ ಪಾಂಡವಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ನಡೆಸುತ್ತಿದ್ದೇವೆ. ಶಿಬಿರ ನಡೆದ ಎಲ್ಲ ಸ್ಥಳಗಳಲ್ಲೂ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ ಸ್ಥಳೀಯ ಮುಖಂಡರು, ಸಾರ್ವಜನಿಕರಿಗೆ ನಾನು ಆಭಾರಿಯಾಗಿರುತ್ತೇನೆ ಎಂದರು. ಇಲ್ಲಿಯ ತನಕ ಸಾವಿರದ ಐನೂರಕ್ಕೂ ಹೆಚ್ಚು ಉಚಿತ ಕನ್ನಡಕವನ್ನು ವಿತರಣೆ ಮಾಡಲಾಗಿದೆ. ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇರುವವರ ಹೆಸರು ನೋಂದಾಯಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಹೀಗೆ ಎಲ್ಲರ ಸಹಕಾರ ಇದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಾಂಡವಪುರ ತಾಲೂಕು ಆಡಳಿತ ವೈದ್ಯಾಧಿಕಾರಿಗಳಾದ Doctor Lion C A Aravind, Lion B Puttabasavegowda, Lion Krishnegowda Chikkade ಮತ್ತು ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನೀನು ಹಾಕಿದ್ದು ಎಲ್ಲ ಮುಗಿಸಿದ್ದೀನಿ.
ಐತೆ. ಛತ್ರ, ಲಕ್ಷ್ಮೀ ಸಾಗರ ಎರಡು ಹಾಕಿದ್ದೆ ನಾನು.
Power ಹೌದಾ? ಲಾಂಗ್ ಸೈಡ್ ಲಾಂಗ್ ಸೈಡ್.
ಮೇನ್ ಅಧ್ಯಕ್ಷ ಅಲ್ವಾ?
ಅಧ್ಯಕ್ಷರ ಮುಖ ಇದ್ದರೆ ಏನು ಅಂತ ಗೊತ್ತಾಗುತ್ತೆ.
ಆಯೋಗದೊಂದಿಗೆ ನಾವು ಒಂದು ವಾರಗಳ ಕಾಲ ಉಚ- ನ- ನಿರಂತರವಾಗಿ ನಾವು ಕ್ಯಾಂಪ್ ನಡ್ಸ್ಕೊ ಬಂದಿದ್ದೇವೆ. ಆ ಕ್ಯಾಂಪ್ ನಡ್ಸ್ಕೊ ಬಂದದ್ದು ಬಂದಿದ್ದೀವಿ. ಈಗ ಕೊನೆ ಹಂತಕ್ಕೆ ನಾವು ಇವತ್ತು ಪಾಂಡವಪುರ ತಾಲೂಕು ಸರ್ಕಾರಿ ಹಾಸ್ಪಿಟಲ್ ಲಾಸ್ಟ್ ಹಂತಕ್ಕೆ ಬಂದಿದ್ದೀವಿ. ಇದುವರೆಗೆ ನಾವು ಒಂದೂವರೆ ಸಾವಿರ ಕನ್ನಡಕನ ಉಚಿತವಾಗಿ ಮಾಡಿದ್ದೀವಿ. ಶಸ್ತ್ರಚಿಕಿತ್ಸೆನೂ ನಾವು ಉಚಿತವಾಗಿ ಅಲ್ಲಿ ಯಾರು ಸೆಲೆಕ್ಟ್ ಆಯ್ತಾರೆ ಕಣ್ಣಿನ ಶಸ್ತ್ರಚಿಕಿತ್ಸೆ, ಅವ್ರಿಗೂ ಕ್ಯಾಂಪ್ ಮುಖಾಂತರ ಮಾಡಿಸ್ಕೊಟ್ಟಿದ್ದೀವಿ. ಈಗ ಅರವಿಂದ್ ಸರ್ ಈಗ ನಮಗೆ ಉಚಿತವಾಗಿ ಯಾರು ನಮಗೆ ಆಧಾರ್ ಕಾರ್ಡ್, ಇದು ಆ, ಯಶಸ್ವಿನಿ ಕಾರ್ಡು ಮತ್ತೆ ಏನ್ ಕಾರ್ಡ್ ಇಲ್ವೋ ಅಂಥವ್ರಿಗೂ ನಮ್ಮ ಸರ್ ನಮಗೆ ಹೇಳವ್ರೆ, ಅದನ್ನ ಉಚಿತವಾಗಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ನೇರವಾಗಿ ನಾವು ಮಾಡ್ಕೊಡ್ತೀವಿ ಅಂತ ನಾವು ಅರವಿಂದ್ ಅವ್ರನ್ನ ಸ್ಮರಿಸ್ತೇವೆ. ನಮ್ಮ ಅರವಿಂದ್ ರಾಘವನ್ ಸರ್ ಜೊತೆಲಿದ್ದಾರೆ. ಆ ಬಾಲಭೈರವೇಶ್ವರ ಟ್ರಸ್ಟ್ ವತಿಯಿಂದ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ. ಅವರಿಗೂ ನಾನು ಆಭಾರಿಯಾಗಿರ್ತೇನೆ. ನಾನು ಇಷ್ಟೇ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಾನು ವಂದನೆಗಳು ಸರ್.
ತಮ್ಮ ಹೆಸರು ಸರ್?
ಸರ್, ನಾನು ಸ್ವಾಮಿಗೌಡ ಅಂತ, ಲಯನ್ಸ್ ಕ್ಲಬ್ ಆಫ್ ಟೇಬಲ್ ಹಾಕಿದಾದ್ರಿಂದ.
ಏನು ಈ ಲಯನ್ಸ್ ಕ್ಲಬ್ ಅವರು ಒಂದು ಉಚಿತವಾಗಿ ಒಂದು ಐ ಕ್ಯಾಂಪ್ನ ಮಾಡ್ತಾ ಇದ್ದಾರೆ. ಏನು ಇವತ್ತು I camp ಮಾಡೋದ್ರ ಜೊತೆ ಉಚಿತವಾಗಿ ಕನ್ನಡಕವನ್ನು ವಿತರಣೆ ಮಾಡಲಿಕ್ಕೆ ಆ, ಅರವಿಂದ್ ರಾಘವನ್ ಸರ್ ಅವರ ಒಂದು ಆ, ಮಾರ್ಗದರ್ಶನ ಹಾಗೂ ಒಂದು ಪಾಂಡವಪುರ ಸಹಕಾರ ಅವರಿಗೆ ಆರೋಗ್ಯ ಇಲಾಖೆ ಇರ್ತದೆ. ಏಕೆಂದರೆ ಬಡ ಜನರಿಗೆ ಮಾಡುವಂತಹ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಸದಾ ಅವ್ರ ಜೊತೆ ಇರ್ತೀವಿ. ಸೊ ಅವರು ಕೂಡ ಆರೋಗ್ಯ ಇಲಾಖೆ ಜೊತೆ ಇರಲಿ, ನಾವು ಕೂಡ ಅವ್ರ ಜೊತೆ, ಲಯನ್ಸ್ ಕ್ಲಬ್ ಜೊತೆ ಇರ್ತೀವಿ ಅಂತ ಹೇಳ್ತಾ, ಇನ್ನೂ ಹಲವಾರು ಕ್ಯಾಂಪ್ಗಳಾಗಿ ಬಡ ಜನತೆಗೆ ಉಪಯೋಗವಂತಹ ನಿಟ್ಟಿನಲ್ಲಿ, ಹಳ್ಳಿಗಾಡಿನ ಜನಗಳಿಗೆ ಒಂದು ಉಪಯೋಗದ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನಮಸ್ಕಾರ.
Thank you.
ಬರಲ್ವಾ?